ನಿಮಗೆ ಒಟ್ಟು ಫೋಟೋ ಸರ ಓ ಬ್ರದರ
ಜೈ ಜವಾನ್.
ರಾಯಚೂರು ಜಿಲ್ಲಾಧ್ಯಕ್ಷರು ಮಲ್ಲಿಕಾರ್ಜುನ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಾರತ್ ಮಾತಾ ಕಿ ಒಂದೇ ಒಂದೇ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್. ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ. ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಜವಾನ್.
ಮುಂದ್ಕೊಳಕ್ ಆಗ ಈ ಕಡೆ ಬಂದ್ಬಿಡು ಅಂತ ಮುಂದೆ ಕೊಡಪ್ಪ, ಅಲ್ಲೇ ಕೊಡು, ಅಲ್ಲೇ ಕೊಡು, ಅಲ್ಲೇ ಕೊಡು. ಓ ಸರ.
ಸಂಪನ್ಮೂಲ ಸಚಿವರಿಗೆ ಮತ್ತು ಎಂ ಡಿ ಅವರಿಗೆ ಇಲ್ಲಿ ಬರಕ್ಕ ನೀವು ಇಂಟಿಮೇಷನ್ ಮಾಡ್ರಿ, ನೀವು ಪ್ರಸಾರ ಮಾಡ್ರಿ. ನಾವ್ ಇಲ್ಲೇ ಕೊಡ್ತೀವಿ, ನಾವು ಹೋಗಂಗಿಲ್ಲ. ಗಾದಿ ಎಲ್ಲ ತಗೊಂಬಂದೀವಿ, ನಾವು ಸಂಘಟನೆ ತಗೊಂಬಂದೀವಿ. ಇಪ್ಪತ್ತು ಕ್ವಿಂಟಲ್ ಅಕ್ಕಿ ನಾವೆಲ್ಲ ಎಲ್ಲ ಸಜ್ಜನಾಗೆ ಬಂದೀವಿ. ನೀವು ಎಲ್ಲರೇ ಹೋಗ್ತೀನಿ ಅನ್ನೋದಿಲ್ಲ, ನಿಮ್ಮ ಅಧಿಕಾರಿಗಳಿಗೂ ನಾವು ಬಿಡಲ್ಲ. ನಮ್ಮ ಸಮಸ್ಯೆ ಕ್ಲಿಯರ್ ಆಗತನ ಬಂದು ನಮ್ಮ ಸಮಸ್ಯೆ ಕ್ಲಿಯರ್ ಮಾಡಿ ಅದಕ್ಕೊಂದು ಪರಿಹಾರ ಕೊಟ್ಟು ಹೋಗ್ಬಿಡಿ.
ಅಯ್ಯಯ್ಯೋ ಅಯ್ಯಯ್ಯೋ.
ಹಲೋ, ದಯವಿಟ್ಟು ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರ. ಅಳಂಗನಿ ಸ್ವಾಮಿಗಳು ನಾವು ಇಲ್ಲೇ ಲೋಕಲ್ ಲೀಡ್ರ. ನೀವು ಏನು ಬೇಕಾದ ಕೇಳಿದ್ರು ನಾ ಇಲ್ಲಿ ವ್ಯವಸ್ಥೆ ಮಾಡ್ತೀನಿ. ಇಪ್ಪತ್ತು ಗಂಟೆ ಹತ್ತು ಗಂಟೆ ಅನ್ನಕ್ಕೆ ಹೋಗ್ಬೇಡ. ನಾನು ಲೋಕಲ್ ಆಗಿ ನಿಮ್ಮ ಹಾಸಿಗೆ ಒದಕಿ ಹಿಡ್ಕೊಂಡು ನಿಮ್ಮ ಊಟದ.
ಇವತ್ತು ಆಲಮಟ್ಟಿ ಜಲಾಶಯದಲ್ಲಿ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರು ಏನು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ನಡೆದದ, ಆ ಪ್ರಕರಣವನ್ನು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಪ್ರಕರಣನ ಏನಪ್ಪ ಅಂತಂದ್ರೆ ಸಂಪೂರ್ಣ ಮುಗಿಸಿ ಏನಪ್ಪ ಅಂದ್ರೆ ಆಲಮಟ್ಟಿ ಡ್ಯಾಮು ಹದಿನೇಳು ಅಡಿ ಎತ್ತರ ಮಾಡೋ ಒಂದು ಉದ್ದೇಶ, ಆ ಅದನ್ನು ಏನಪ್ಪ ಅಂತಂದ್ರೆ ಒತ್ತಾಯ ಮಾಡ್ತಾ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಮತ್ತು ಈ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನದ ಅದನ್ನ ಏನಪ್ಪ ಅಂದ್ರೆ ರಾಷ್ಟ್ರೀಯ ಯೋಜನೆ ಅಂತೇಳಿ ಘೋಷಣೆ ಮಾಡ್ಬೇಕು ಕೇಂದ್ರ ಸರ್ಕಾರ. ಮಾಡುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ, ಇದು ಸತತವಾಗಿ ನಡೀತದೆ ಅಂತೇಳಿ ಮಾಧ್ಯಮದ ಮುಖಾಂತರ. ಯಾಕಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜೀವನಾಡಿಯಾದಂಥ ಕೃಷ್ಣಾ ನದಿ ನಮ್ಮ ಭಾಗದಲ್ಲಿ ಇದು ನಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರು ಏನ ಗೇಟ್ ಹೈಟ್ ಆದ್ರೆ ಐದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶಕ್ಕೆ ನೀರಾವರಿ ಆಗ್ತಂಥದ್ದು. ಏಷ್ಯಾ ಖಂಡದಾಗ ಏನಪ್ಪ ಅಂತಂದ್ರೆ ಎರಡನೇ ದೊಡ್ಡ ಆಲಿಮಟ್ಟಿ ಜಲಾಶಯ, ಅಂಥ ಜಲಾಶಯ ಇವತ್ತಿನ ದಿನ ನಮ್ಮ ಭಾಗಕ್ಕೆ ಭಾಳ ಅನ್ಯಾಯ ಆಗ್ಲಕತ್ತದ. ಅದನ್ನು ಖಂಡಿಸಿ ಇವತ್ತಿನ ಕರ್ನಾಟಕ ರಾಜ್ಯ ರೈತ ಸಂಘ, ರೈತ ಸೇನೆ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತಿನ ಸರ್ಕಾರದ ವಿರುದ್ಧ ಬೃಹತ್ ಪ್ರಮಾಣದ ಹೋರಾಟ ಹಮ್ಮಿಕೊಳ್ತಾ ಇದ್ದೀವಿ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಒಂದು ಹತ್ತಿಲ್ಲ ಹದಿನೈದು ದಿನದೊಳಗೆ ನೀವು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮ ನವದೆಹಲಿಯಲ್ಲಿನೂ ಕೂಡ ನಾವು ಮುತ್ತಿಗೆ ಹಾಕಂಥ ಕೆಲಸ ಮಾಡ್ತೀವಿ. ಮತ್ತೇನಪ್ಪ ಅಂತಂದ್ರೆ ಉಗ್ರವಾದಂಥ ಇಡೀ ರಾಜ್ಯ ತುಂಬ ಇವತ್ತಿನ ದಿನ ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಕೀಳವಾಗಿ ನೋಡ್ತಕ್ಕಂಥ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಪಾಠ ಕಲಿಸಂಥ ಕೆಲಸ ನಾವು ಮುಂದಿನ ದಿನದಾಗ ಮಾಡ್ತೀವಿ ಅನ್ನೋ ಮಾತನ್ನು ನಾನು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತೀನಿ. ಲಕ್ಷ್ಮೀಕಾಂತ್ ಎ ಪಾಟೀಲ್, ರೈತ ಸಂಘ ರಾಜ್ಯಾಧ್ಯಕ್ಷ.
ಕರ್ನಾಟಕದ ಎರಡು ಮೇಲ್ಮನವಿಗಳು ಮತ್ತು ಮಹಾರಾಷ್ಟ್ರ ಸರ್ಕಾರದ ಮೇಲ್ಮನವಿಗಳು ವಿಚಾರಣೆಗೆ ಬರಲಿ ಬರದೇ ಇರತಕ್ಕಂಥ ಪರಿಸ್ಥಿತಿ ಇದೆ. ಸೊ ಅದಾದ ನಂತರ ಮತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡ ತಮ್ಮ ಹಂತದಲ್ಲಿ ಪತ್ರಗಳನ್ನು ಬರೆದು ಮಾನ್ಯ ಜಲ ಯಾರು ಜಲ ಸಂಪನ್ಮೂಲ ಸಚಿವರು ಕೇಂದ್ರ ಸರ್ಕಾರ ಇವರಿಗೆ ಪತ್ರವನ್ನು ಬರೆದು ಮುಖತಃ ಭೇಟಿಯಾಗಿ ಮನವಿಯನ್ನು ಕೊಟ್ಟಿರ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಜೊತೆ ಪ್ರಧಾನಮಂತ್ರಿಗಳವರಿಗೆ ಆ, ಪತ್ರವನ್ನು ಬರೆದು ಇದ್ರ ಬಗ್ಗೆ ಬೇಗ ಕ್ಲಿಯರ್ ಮಾಡಬೇಕು, ಇದನ್ನ ಆ, ಗಣನೆಗೆ ತಗೋಬೇಕಂತ ಅವರು ಕೂಡ ಪತ್ರವನ್ನು ಕೊಟ್ಟಿರ್ತಾರೆ. ಮತ್ತು ಮೋಹನ್ ಕಾತರ್ಕಿ ಮತ್ತು ಇತರೆ ಎಲ್ಲ ಹಿರಿಯ ವಕೀಲರ ತಂಡವು ಕೂಡ ಈ ಅವಿರತವಾಗಿ ಈ ವಿಚಾರಣೆಗಳು ನಡೆಸುವಂತೆ ಕೇಂದ್ರ ಸರ್ಕಾರಕ್ಕೆ ಮತ್ತು ಸುಪ್ರೀಂ ಕೋರ್ಟ್ಗೆ ಮನವಿಗಳನ್ನು ಸಲ್ಲಿಸ್ತಾ ಆ, ಕಾನೂನು ಪ್ರಕ್ರಿಯೆ ನಡೆಸಲಿಕ್ಕೆ ಆ, ಮುಂದಾಗಿದ್ದಾರೆ. ಹೀಗಾಗಿ ಕೇಂದ್ರ ಸುಪ್ರೀಂ ಕೋರ್ಟ್ ಅದನ್ನ ವಿಚಾರಣೆಗೆ ತಗೊಂಡ್ರೆ ನಮ್ಮ ಎಲ್ಲ ಆ, ಈ ಒಂದು ಆದೇಶ ಜಾರಿಗೆ ಬರ್ತದೆ. ಅದು ಬಂದ ತಕ್ಷಣ ನಮ್ಮ ಕೃಷ್ಣ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಜಾರಿಗೆ ಬರ್ಲಿಕ್ಕೆ ಯಾವುದೇ ಪ್ರಾಬ್ಲಮ್ ಆಗುದಿಲ್ಲ. ನಮಗೆಲ್ಲ ಗೊತ್ತಿರುವಂತೆ ಎಲ್ಲ ಯೋಜನೆಗಳು ತೊಂಬತ್ತು ಪರ್ಸೆಂಟ್ ಕಾಮಗಾರಿ ನಮ್ಗೆ ಮುಗಿದಿದೆ. ಈಗಾಗಲೇ ಮುಖ್ಯಮಂತ್ರಿಗಳು ಈಗ ಏನು ಮುಳುಗಡೆ ಪ್ರದೇಶಕ್ಕೆ ಮೂವತ್ತು ಲಕ್ಷ, ನಲವತ್ತು ಲಕ್ಷ, ಆ, ಒಣ ಭೂಮಿಗೆ ಮೂವತ್ತು ಲಕ್ಷ ಮತ್ತು ನೀರಾವರಿ ಜಮೀನಿಗೆ ನಲವತ್ತು ಲಕ್ಷ ಕೊಡ್ಲಿಕ್ಕೆ ಆದೇಶ ಮಾಡಿರ್ತಾರೆ. ಕನ್ಸೆಂಟ್ ಅವಾರ್ಡ್ ಕೂಡ ನಾವು ಮಾಡಿರ್ತೀವಿ. ಮತ್ತು ಕಾಲುವೆ ನಿರ್ಮಾಣಕ್ಕಾಗಿ ಇಪ್ಪತ್ತೈದು ಲಕ್ಷ ಮತ್ತು ಮೂವತ್ತು ಲಕ್ಷಗಳ ದರವನ್ನು ಕೂಡ ನಿಗದಿ ಮಾಡಿ ಪಡಿಸಿರ್ತಾರೆ. ಈಗ ನಮ್ಮ ಆರ್ ಅಂಡ್ ಆರ್ ಕಮಿಷನರ್ ಹತ್ರ ಸಾಕಷ್ಟು ಹಣವೂ ಕೂಡ ಇದೆ. ಈಗ ಹೊಸ ಕಾಮಗಾರಿಗಳು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಈ ಭೂ ಸ್ವಾಧೀನ ಪ್ರಕ್ರಿಯೆ ಮಾಡಲಿಕ್ಕೆ ಸರ್ಕಾರ ನಿರ್ದೇಶನ ಕೊಟ್ಟಿದೆ. ಇಷ್ಟು ಇವಾಗಿನ ಇಲ್ಲಿವರೆಗಿನ ಬೆಳವಣಿಗೆ.